ಹಾಡು ಹಗಲೆ ಮಚ್ಚಿನಿಂದ ಕೊಚ್ಚಿ ಕೊಲೆಗೆ ಯತ್ನ, ಮೂವರ ಬಂಧನ. ಈ ಘಟನೆ ನಡೆದಿರೋದು ಸವಣೂರು ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಯುವಕನ ಮೇಲೆ ದುಷ್ಕರ್ಮಿಗಳು ಮನ ಬಂದಂತೆ ಮಚ್ಚಿನಿಂದ ಕೊಚ್ಚಿ ಕೊಲೆಗೆ ಯತ್ನಿಸಿ ಪರಾರಿಯಾಗಿದ್ದಾರೆ. ಸವಣೂರು ಪಟ್ಟಣದ ಗೋಕಾಕ್ ಸರ್ಕಲ್ ಬಳಿ ಇರುವಂತಹ ಗ್ಯಾರೇಜ್ ಹಿಂಭಾಗದಲ್ಲಿ ಒಂದು ಘಟನೆ ಸಂಭವಿಸಿದೆ. ಎರಡು ಬೈಕ್ಗಳಲ್ಲಿ ಬಂದ ದುಷ್ಕರ್ಮಿಗಳು ಏಕಾಏಕಿ 30 ವರ್ಷದ ಅಬಿದ್ ಅಲ್ಲಬಕ್ಷ್ ಚೌಧರಿ ಎನ್ನುವ ವ್ಯಕ್ತಿಯನ್ನ ತಲೆಗೆ, ಕೈಗೆ ಹಾಗೂ ದೇಹದ ಇತರೆ ಭಾಗಗಳಿಗೆ ಮಚ್ಚಿನಿಂದ ಬೀಸಿದ ಹಿನ್ನೆಲೆಯಲ್ಲಿ ಅಬಿದ್ ಚೌಧರಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದು, ಸ್ಥಳೀಯರು ಹಾಗೂ ಸ್ನೇಹಿತರು ಸವಣೂರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಆತನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ನಂತರ ಸವಣೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅವರು ಪೊಲೀಸ್ ತಂಡದೊಂದಿಗೆ ಮೂವರು ಅಪರಾಧಿಯಾದ ಮಲಿಕ್ ರೆಹಾನ್ ಮೊಯಿನ್, ತಂದೆ ನವಾಜ್ ಖಾನ್ ಪಠಾಣ್, ಸವಣೂರು ಗ್ರಾಮ ಹಾಗೂ ಮೊಹಮ್ಮದ್ ಜಾಫರ್ ಬಾಬಾ ಸಾಬ್ ಸುರಣಗಿ, ಕಾರಟಗಿ ಗ್ರಾಮದವರು, ಇನ್ನು ಶಾಕೀರ್ ಅಲಿ ಅಲಿಯಾಸ್ ಬರ್ಖತ್ ಅಲಿ, ರಾಣಿಬೆನ್ನೂರು, ಹಾವೇರಿ ಬಂಧಿಸುವಲ್ಲಿ ಇವರನ್ನು ಯಶಸ್ವಿಯಾಗಿದ್ದಾರೆ. ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಕಳೆದ 2 ವರ್ಷಗಳ ಹಿಂದೆ ಗೋವಾದಲ್ಲಿರುವ ಓರ್ವ ರೌಡಿ ಸವಣೂರಿಗೆ ಬಂದಾಗ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಆ ಕೊಲೆ ರಿವೆಂಜ್ ಆಗಿ ನಡೆದಿದೆ ಅಂತ ಜನರು ಮಾತನಾಡಿಕೊಳ್ತಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಪೊಲೀಸರು ಕಲೆಯನ್ನು ಹಾಕ್ತಿದ್ದಾರೆ. ವರದಿ ಅಂಜಲಿ YS, Mahayuddha news, Haveri.